ಇವತ್ತಿನ ಟಾಪಿಕ್ ನಾವು ಮಾತಾಡ್ಕೊಳ್ಳೋಣ ಬಡತನ. ಸೊ ಈ ಬಡತನ ನಮ್ಮನ್ನ ಹೆಂಗ್ ಕಾಡುತ್ತೆ, ನಮಗೆ ಯಾರಾದ್ರೂ ಶತ್ರುಗಳಿದ್ದಾರೆ ಈ ಭೂಮಿ ಮೇಲೆ ಅಂದ್ರೆ ಅದು ಬಡತನನೇ. ಈ ಬಡತನದಿಂದ ನಾವು ಹೊರಗಡೆ ಬರಬೇಕು ಅಂದ್ರೆ ಏನೆಲ್ಲ ಮಾಡಿದ್ರೆ, ಪ್ರಯತ್ನ ಪಟ್ರೆ ಬರ್ಬೋದು ಎಂಬುದ್ರ ಬಗ್ಗೆ ಮಾತಾಡೋಣ ಇವತ್ತು. ನಮಗೆಲ್ಲರಿಗೂ ಗೊತ್ತು, ಮನೆಯಲ್ಲಿ ಹಸ್ಬೆಂಡ್ ವೈಫ್ ಆಗಿರ್ಬೋದು, ಮನೆಯಲ್ಲಿ ಯಾರಾದ್ರೆ ಎಜುಕೇಶನ್ ಕಂಪ್ಲೀಟ್ ಮಾಡಿರ್ತಿರೋ ಎಲ್ಲರೂ ಒಂದೇ ಥಿಂಕ್ ಮಾಡೋದು ದುಡಿಮೆ. ನಾವು ದುಡಿಬೇಕು, ನಮಗೆ ದುಡ್ಡು ಬೇಕು, ನಮ್ಗೊಂದು ಮನೆ ಆಗಿರ್ಬೇಕು, ಓಕೆ, ನಾವು ಒಂದು ಸೆಟ್ಲ್ ಆಗಿರ್ಬೇಕು ಲೈಫಲ್ಲಿ, ಲೈಫ್ ಲೀಡ್ ಮಾಡೋ ತರ ಈ ಕಾಸ್ಟ್ಲಿ ಜೀವನದಲ್ಲಿ ಸೆಟ್ಲ್ ಆಗಿರ್ಬೇಕು ಅಂಬೋದು ಎಲ್ಲಾರ್ದು ಒಂದು ಡಿಸೈರ್, ಕೋರಿಕೆ ಇರುತ್ತೆ. ಆದ್ರೆ ಇದಕ್ಕೆ ಅಚೀವ್ ಮಾಡೋದಕ್ಕೆ ಯಾಕೆ ನಮ್ ಕೈಲಿ ಆಗ್ತಿಲ್ಲ ಅಂಬೋದು ಒಂದೊಂದು ಮಾತಾಡೋಣ. ಮೊದಲನೇದಾಗಿ ನಾವು ಏನ್ ಖರ್ಚು ಮಾಡ್ತಾ ಇದೀವಿ, ನಮ್ಮ ಇನ್ಕಮ್ ಏನು, ನಾವು ನಮ್ಮ ಲಿಮಿಟ್ ಏನು ಅಂಬೋದು ನೋಡ್ಕೊಳ್ಳಾರ್ದಂಗೆ ನಮ್ದು ಏನ್ ದುಡಿಮೆ ಬರುತ್ತೆ, ಖರ್ಚೇನಿದೆ, ಸೇವಿಂಗ್ಸ್ ಏನಿದೆ ಅಂಬೋದು ನೋಡಲ್ಲ. ಇಲ್ಲೇ ಮೇಜರ್ ಫಾಲ್ಟ್ ಆಗೋದು ಬಹಳ ಜನರ ಮನೇಲಿ. ನಮ್ಮ ದುಡಿಮೆಗೆ ತಕ್ಕಂತ ನಾವು ಇನ್ವೆಸ್ಟ್ಮೆಂಟ್ ಆಗಿರ್ಬೋದು, ಇನ್ನೊಂದಾಗಿರ್ಬೋದು, ಅಥವಾ ಗೋಲ್ಡ್ ಪರ್ಚೇಸಿಂಗ್ ಆಗಿರ್ಬೋದು, ಸೇವಿಂಗ್ಸ್ ಆಗಿರ್ಬೋದು, ಯಾವ ತರ ಮಾಡಬೇಕು ಅಂತ ನಮಗೆ ಎಲ್ಲಾ ವಾರೆನ್ ಬಫೆಟ್ ಹೇಳಿರೋದು, ಇಷ್ಟಕ್ಕೆ ಮುಂಚೆ ಪ್ರೀವಿಯಸ್ ವಿಡಿಯೋಸ್ ಮಾಡಿದ್ವಿ ನಾವು, ಬೇರೆ ಚಾನೆಲ್ಗಳಲ್ಲೂ ಇದಾವು, ಅದರಲ್ಲೆಲ್ಲ ಹೇಳಿರೋದೇನು ಅಂದ್ರೆ, ಎಲ್ಲರೂ ಹೇಳೋದು ಒಂದೇ, ಮೊದಲು ನೀವು ಖರ್ಚನ್ನ ತೆಗೆದ್ಬಿಟ್ಟು ಎಲ್ಲ ಖರ್ಚು ಹೋಗಿರೋದು ನೋಡ್ಬಿಟ್ಟು ಉಳಿದಿರೋ ದುಡ್ಡಲ್ಲಿ ಸೇವಿಂಗ್ಸ್ ಮಾಡೋಣ ಅಂಬೋದು ನಾವು ಜನರಲ್ ಆಗಿ ಥಿಂಕ್ ಮಾಡೋದು. ಅವಾಗ ಏನಾಗುತ್ತೆ, ಖರ್ಚುಗಳನ್ನ ನೋಡ್ತಾ ನೋಡ್ತಾ ಹೋದ್ರೆ ಸೇವಿಂಗ್ಸೇ ಇರಲ್ಲ, ನಮ್ಮ ಮನೇಲಿ ದುಡ್ಡೇ ಉಳಿದಿರಲ್ಲ. ಅದಕ್ಕೆ ಇದಕ್ಕೆ ರಿವರ್ಸ್ ಮಾಡಿ ಅಂತ ಹೇಳ್ತಾರೆ, ಮೊದಲು ಸೇವಿಂಗ್ಸ್ ನ ಪ್ಲಾನ್ ಮಾಡ್ಬಿಟ್ಟು ಉಳಿದಿರೋದ್ರಲ್ಲಿ ಖರ್ಚು ಮಾಡಿ ಅಂತ ಹೇಳ್ತಾರೆ. ಇದು ಹೇಳೋದಕ್ಕೆ ಬಹಳ ಈಸಿ, ಇಂಪ್ಲಿಮೆಂಟ್ ಮಾಡ್ಬೇಕಾದ್ರೆ ಬಹಳ ಕಷ್ಟ ಆಗುತ್ತೆ. ನಮ್ಮಲ್ಲಿ ಒಂದು ಬೇಸಿಕ್ ಒಂದು ಮನೆಗೆ ಬೇಕಾಗಿರೋದೇನು ಅಂದ್ರೆ, ತಿಂಗಳಿಗೆ ಪ್ರಾವಿಷನ್ ಏನ್ ತಗೊಂತೀವೋ ನಾವು, ಡಿ ಮಾರ್ಟ್ಗೆ ಹೋಗಿ ತಗೋಬಹುದು, ಬೇರೆ ಏದಾನ ರೇಷನ್ ಅಂಗಡಿಗೆ ಹೋಗಿ ತಗೋಬಹುದು. ನಾವು ಪ್ರಾವಿಷನ್ ಏನ್ ಬೇಕು, ಆಮೇಲೆ ತರಕಾರಿ ಏನ್ ಬೇಕು, ಹಾಲು ಏನ್ ಬೇಕು, ಅಥವಾ ಮನೆ ಖರ್ಚು, of course electricity bill, phone bill, ಮನೆ ರೆಂಟು, ಇವೆಲ್ಲ ಇರುತ್ತೆ. ಇದರಲ್ಲಿ ಬಹಳ ಸರಿ ನಾವು ಏನ್ ಮಾಡೋದ್ ತಪ್ಪು ಅಂದ್ರೆ ಇಂಪಲ್ಸ್ ಬೈಯಿಂಗ್ ಅಂತ ಕರಿತೀವಿ. ನಮ್ಮ MBA marketing ಅಲ್ಲಿ ಒಂದು ಪದ ಇದೆ, ಇಂಪಲ್ಸ್ ಬೈಯಿಂಗ್ ಅಂದ್ರೆ ಒಂದು ಪ್ಲಾನಿಂಗ್ ಇಲ್ಲದೆ ಪರ್ಚೇಸ್ ಮಾಡೋದು. ಇವಾಗ ರೋಡ್ ಸೈಡ್ ಯಾರೋ ಏನೋ ಹಾಕಿರ್ತಾರೆ, 40 ರೂಪಾಯಿಗೆ ತರಕಾರಿಗಳು ಯಾವ್ದಾದ್ರು ತಗೊಳ್ಳಿ ಪರ್ ಕೆಜಿ ಅಂತ ಹಾಕಿರ್ತಾರೆ. 40 ರೂಪಾಯಿಗೆ ಯಾವ್ದಾದ್ರು 40 ರೂಪಾಯಿ ಅಂತ ಅಲ್ಲೆಲ್ಲ ಕ್ರೌಡ್ ಫಾರ್ಮ್ ಆಗ್ತಾರೆ. ಕ್ರೌಡ್ ಫಾರ್ಮ್ ಆಗ್ಬಿಟ್ಟು ಅಲ್ಲಿ ಏನ್ ಮಾಡ್ತೀರಾ, ತರಕಾರಿ ತಗೊಳ್ಳೋದಕ್ಕೆ ಟೈಮಲ್ಲಿ ನೀವು 30 ರೂಪಾಯಿ ಮಾರ್ಕೆಟ್ ಅಲ್ಲಿ ಕೆಜಿ ಇರೋದು, 25 ರೂಪಾಯಿ ಕೆಜಿ ಇರೋದನ್ನ ಕೂಡ 40 ರೂಪಾಯಿಗೆ ಹಾಕೊಂತೀರಾ. ನೀವೇನ್ ಅನ್ಕೊಂತೀರಾ, ಎಲ್ಲ ಒಂದ್ ಸ್ಟಾಪ್ ಅಲ್ಲಿ ಸಿಕ್ಕಿದೆ, ನನಗೆ ಚೀಪ್ ಆಯ್ತು ಅಂತ. ಆವತ್ತಿಂದು ನೀವು ಮೊಬೈಲ್ ತೆಗೆದು ನೋಡಿ ಮಾರ್ಕೆಟ್ ರೇಟ್ ಅಲ್ಲಿ ಏನಿರುತ್ತೆ ಅಂತ, ಅವನಿಗೆ ಲಾಭ, ಯಾರಾದ್ರೂ ಅವ್ನು ಹಾಕಿರ್ತಾನಲ್ಲ ಅವನಿಗೆ ಲಾಭ. ನೀವ್ ಹೆಂಗ್ ತಗೋಬೇಕು ಆ ಪ್ಲೇಸ್ ಅಲ್ಲಿ ಅಂದ್ರೆ, ಯಾವ್ದು ಮಾರ್ಕೆಟ್ ಅಲ್ಲಿ 40 ರೂಪಾಯಿಗಿಂತ ಜಾಸ್ತಿ ಇದೆಯೋ ಅದನ್ನ ಮಾತ್ರ ಅಲ್ಲಿ ತಗೋಬೇಕು, ಬೇರೆದನ್ನ ಬೇರೆ ಕಡೆ ತಗೋಬೇಕು. ನಮಗೆ ಅಷ್ಟು ಟೈಮ್ ಇರಲ್ಲ. ಅವರು ನಮ್ಮ ಟೈಮ್ ಇಂದನೇ ಅವರು ದುಡ್ಡು ಮಾಡ್ಕೊಳ್ಳೋದು. ಇವ್ರಿಗೆ ಹೆಂಗೂ ಟೈಮ್ ಇರಲ್ಲ, ವೆಹಿಕಲ್ ನಿಲ್ಸಿರ್ತಾರೆ, ತಗೊಂಡ್ಬಿಡ್ತಾರೆ ಎಂಬುದು ಅವ್ರಿಗೂ ಗೊತ್ತು. ಅದಕ್ಕೆ ಅವ್ನು ಏನ್ ಆಟ ಆಡ್ತಾನೆ ಅಂದ್ರೆ 40 ರೂಪಾಯಿಗೆ ಎಲ್ಲಾ ತರಕಾರಿ ತಗೊಳ್ಳಿ ಅಂತಾನೆ. ಇದು ತರಕಾರಿ ವಿಚಾರಕ್ಕೆ ಬಂದಾಗ. ಆಮೇಲೆ ನಾವು ಈ ಡಿ ಮಾರ್ಟ್ಗೆ ಹೋಗೋಣ ಅಥವಾ ಬೇರೆ ಯಾವ್ದಕ್ಕಾದ್ರೂ ಹೋಗೋಣ ಸರ್, ಇಲ್ಲಿ ಎಲ್ಲಾದ್ರೂ ನಾವು ಪರ್ಚೇಸ್ ಮಾಡಕ್ ಹೋದಾಗ ಯಾವ್ದು ಕಮ್ಮಿ ಇರುತ್ತೆ, ಪ್ರಾವಿಷನ್ಸ್ ನಮಗೆ ಯಾವ್ದು ರೇಟ್ ಕಮ್ಮಿ ಇರುತ್ತೋ ಅದನ್ನ ತಗೋಬೇಕು. ಆಮೇಲೆ ಏನಾಗುತ್ತೆ, ನಮಗೆ ಮನೆಗ್ ಬೇಕಾಗಿರೋ ರಿಕ್ವೈರ್ಮೆಂಟ್ ತಗೋಬೇಕು. ನಾನೇನ್ ಮಾಡ್ತೀನಿ, ಲಿಸ್ಟ್ ಒಂದು 30-32 ಐಟಮ್ ಬರ್ಕೊಂಡಿರ್ತೀನಿ, ಮನೆಗೆ ಏನೇನ್ ಬೇಕು ಅವೆಲ್ಲ ಐಟಮ್ಸ್. ಸೊ ನಾವು ಆ 30-32 ಐಟಮ್ ಲಿಸ್ಟ್ ಇಟ್ಕೊಂಡು ತಗೊಳ್ಳೋದಕ್ಕೆ ಅಂತ ಎನಿ ರಿಟೇಲ್ ಶಾಪ್, ಯಾವುದೇ ರಿಟೇಲ್ ಶಾಪ್ಗೂ ಹೋಗಿರ್ತೀವಿ ನಾವು ತಗೊಳ್ಳೋದಕ್ಕೆ. ಅಲ್ಲೇನಾಗುತ್ತೆ, ಅದು ತಗೊಳ್ಳೋದೊಂದೇ ಅಲ್ಲದೆ ಎಕ್ಸ್ಟ್ರಾ ಒಂದು 9 ಐಟಮು 12 ಐಟಮ್ ಆಗಿರುತ್ತೆ. ಫೈನಲಿ ಬಿಲ್ಲಿಂಗ್ ಸೆಕ್ಷನ್ ಬಂದಾಗ ನೀವು 32 ಐಟಮ್ ಇರಲ್ಲ, 44 ಐಟಮು 46 ಐಟಮು ಇರುತ್ತೆ. ಎದಕ್ಕೆ ಅದು ಎಕ್ಸ್ಟ್ರಾ ಆಯ್ತು ಅಂದಾಗ, ಅಲ್ಲಿ ಹೋದಾಗ ಎಲ್ಲ ತಗೊಂಡ್ಮೇಲೆ ವಿಂಡೋ ಶಾಪಿಂಗ್ ಅಂತ ಮಾಡ್ತೀವಿ ನಾವು. ವಿಂಡೋ ಶಾಪಿಂಗ್ ಮಾಡಿದಾಗ ಇದು ಬೇಕಾಗಿದೆ ಮನೆಗೆ, ಇದನ್ನು ಬೇಕಾಗ್ಬೋದಲ್ಲ, ಇದು ಚೆನ್ನಾಗಿದೆಯಲ್ಲ ಅಂತೇಳಿ ನಾವು ತಗೊಳ್ಳೋ ಸ್ಟಾರ್ಟ್ ಮಾಡ್ತೀವಿ. ಅಲ್ಲೇನಾಗುತ್ತೆ, ಅವರು ಬಿಸ್ನೆಸ್ ಮಾಡೋರು ಅವ್ರಿಗೆ ಪ್ರಾಫಿಟ್ ಬರುತ್ತೆ, ನೀವ್ ಎಕ್ಸ್ಟ್ರಾ ತಗೊಂತೀರಾ, ಆಮೇಲೆ ನಿಮ್ ಬಡ್ಜೆಟ್ ಕ್ರಾಸ್ ಆಗಿರುತ್ತೆ. ನಾವೇನ್ ಮಾಡ್ತೀವಿ, ಒಂದು ಡಿಸ್ಕೌಂಟ್ ಕೊಟ್ಟಿರ್ತಾನೆ, 5 ಲೀಟರ್ಸ್ ಅಥವಾ 15 ಲೀಟರ್ಸ್ ಆಯಿಲ್ ತಗೊಂಡ್ರೆ ನಿಮ್ಗೆ ಇಷ್ಟು ಡಿಸ್ಕೌಂಟ್ ಸಿಗುತ್ತೆ ಅಂತ. ನಾವು ಮನೆಗ್ ಬಳಸೋದು ಎಷ್ಟು ಲೀಟರ್ ಆಯಿಲ್ ಒಂದ್ ತಿಂಗಳಕ್ಕೆ ಎಂಬುದು ಕ್ಯಾಲ್ಕುಲೇಟ್ ಮಾಡ್ಕೋಬೇಕು. ನೀವೇನ್ ಮಾಡ್ತೀರಾ, 3 ತಿಂಗಳಕ್ಕೆ 4 ತಿಂಗಳಕ್ಕೂ ಆಗೋ ದುಡ್ಡನ್ನ ಅಡ್ವಾನ್ಸ್ ಆಗಿ ಕೊಟ್ಟು ಬಂದಿರ್ತಾರೆ, ಏನೋ ಡಿಸ್ಕೌಂಟ್ ಸಿಕ್ತು ಅಂತ. ನೀವು ದುಡ್ದಿಲ್ಲ, ನಿಮ್ಮ ಹತ್ರ ಕೈಯಲ್ಲಿ ಇನ್ಕಮ್ ಇಲ್ಲ, ಬಟ್ ಖರ್ಚು ಮಾಡಿ ಬಂದಿದ್ದೀರಾ. 3 ತಿಂಗಳಕ್ಕೆ ಆಗೋಷ್ಟು ದುಡ್ಡು ನಿಮಗೆ ಕೊಟ್ಟರ ಸ್ಯಾಲ್ರಿ ಬಂತ ನಿಮಗೆ? ಇಲ್ಲ. ಬಟ್ ಆದ್ರೆ ನೀವೇನ್ ಮಾಡಿರ, ಇಲ್ಲಿ ಏನೋ ಸಿಗ್ತಾ ಇದೆ ನನ್ಗೆ ಇನ್ಕಮ್ ಅನ್ಕೊಂಡು 3-4 ತಿಂಗಳಕ್ಕೆ ಆಗೋಷ್ಟು ಎಣ್ಣೆ ಒಂದೇ ಸರಿ ತಗೊಳ್ಳೋದು. ಇಲ್ಲೇ ನಾವು ಪ್ರಾಬ್ಲಮ್ ಅಲ್ಲಿ ಕ್ರಿಯೇಟ್ ಆಗೋದು. 32 ಐಟಮ್ ಇದ್ರೆ 32 ಐಟಮೇ ಇರಬೇಕು ಲಿಸ್ಟ್ ಅಲ್ಲಿ. ಅದ್ಯಾಕೆ 46ಕ್ಕೆ ಹೋಯ್ತು ಅಂದ್ರೆ ಅಲ್ಲಿ ನಮಗೆ ಕಂಟ್ರೋಲ್ ಇಲ್ಲ, ನಮ್ ಪರ್ಚೇಸಿಂಗ್ ಮೇಲೆ ನಮಗೆ ಕಂಟ್ರೋಲ್ ಇಲ್ಲ. ಈ ತರ ಬಹಳಷ್ಟು ಜನ ಮೋಸ ಹೋಗೋದಿಲ್ಲ. ನಾವ್ ಏನ್ ತಗೋಬೇಕು ಏನ್ ತಗೋಬಾರ್ದು ಅಂಬೋದು ಕ್ಲಾರಿಟಿ ಇಲ್ಲದೆ ಖರ್ಚು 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 ಅಂತ ಅಳ್ತಾ ಇರ್ತೀವಿ ಇವತ್ತಿನ ಮಾರ್ಕೆಟ್ ಅಲ್ಲಿ. ಇನ್ನೊಂದು, ಎಲ್ಲ 4 ಜನರಿಗೆ ತೋರ್ಸ್ಕೋಬೇಕು. ನಾವ್ ಏನ್ ಮಾಡಿದ್ರೆ 4 ಜನಕ್ಕೆ ತೋರ್ಸ್ಕೋಬೇಕು. ಇವಾಗ ನೀವೇನೋ ಸೇವಿಂಗ್ಸ್ ಮಾಡ್ತಾ ಇರ್ತೀರಾ, ಅದನ್ನ ಯಾವಾಗ್ಲೂ ಶೇರ್ ಮಾಡಕ್ ಹೋಗೋದು ಎಲ್ಲಾರ ಮುಂದೆ. ಶೇರ್ ಮಾಡಿದ್ರೆ ಏನಾಗುತ್ತೆ, 4 ಜನರಿಗೆ ಹೇಳ್ತಾ ಹೋದ್ರೆ ಏನಾಗುತ್ತೆ, ಡೆವಿಲ್ I attract ಆಗುತ್ತೆ, ಅಂದ್ರೆ ನೆಗೆಟಿವ್ಸ್ ನಿಮ್ ಮೇಲೆ. ಸೊ ಅವ್ರು 108 ಸಜೆಷನ್ ಕೊಡ್ತಾರೆ, ಆ ಸಜೆಷನ್ ನಿಮಗೆ ಸೂಟ್ ಆಗುತ್ತೋ ಇಲ್ವೋ, ಅವರಿಗೆ ಒಂದ್ ಸೂಟ್ ಆದ್ರೆ ನಿಮಗೊಂದ್ ಸೂಟ್ ಆಗುತ್ತೆ. ಅವ್ರು ಯಾರೋ ಸೈಟ್ ತಗೊಂಡಿರ್ತಾರೆ, ಅವ್ರಿಗೆ ವರ್ಕೌಟ್ ಆಗಿರುತ್ತೆ, ನಿಮಗೆ ಅದು ವರ್ಕೌಟ್ ಆಗಿರ್ಬೇಕಲ್ವಾ. ಇನ್ನೊಬ್ರು ಯಾರೋ ಗೋಲ್ಡ್ ತಗೊಂಡಿರ್ತಾರೆ, ಅದು ಗೋಲ್ಡ್ ಅಲ್ಲಿ ವರ್ಕೌಟ್ ಆಗಿರುತ್ತೆ, ನಿಮಗೆ ಅದು ವರ್ಕೌಟ್ ಆಗ್ಬೇಕಲ್ವಾ. ಯಾವ ಇನ್ವೆಸ್ಟ್ಮೆಂಟ್ ನಿಮಗೆ ವರ್ಕೌಟ್ ಆಗುತ್ತೆ ಎಂಬುದು ನಿಮ್ ಬಡ್ಜೆಟ್ ಅಲ್ಲಿ ನೋಡ್ಕೋಬೇಕು. ಇನ್ನೊಂದು, ಗೋಲ್ಡ್ ಇವಾಗ ಏನಂದ್ರೆ ಮನೆಯಲ್ಲಿ ಏನೇ ಇರ್ಲಿ ಒಂದು ಸೆಂಟಿಮೆಂಟ್ ಇದೆ ನಮ್ಮ ಇಂಡಿಯನ್ ಸಿಸ್ಟಮ್ ಅಲ್ಲೇ, ಇದು ನಮ್ಮ ಟ್ರೆಡಿಷನಲ್ ಒಂದು ಸಿಸ್ಟಮ್ ಇದೆ. ಗೋಲ್ಡ್ ಮನೆಯಲ್ಲಿ ಮಿನಿಮಮ್ ಗೋಲ್ಡ್ ಇಷ್ಟಿರ್ಬೇಕು, ನಾವು ಹಾಕೋಬೇಕಲ್ಲ, ಫಂಕ್ಷನ್ಗೆ ಹೋಗ್ಬೇಕಲ್ಲ ಅಂತ. ಯಾರ ಮನೇಲಿ ಫಂಕ್ಷನ್ ನಡೆದ್ರು, ಅದೊಂದು ಮದುವೆ ಆಗಿರ್ಬೋದು, ಇನ್ನೊಂದಾಗಿರ್ಬೋದು, ಫಸ್ಟ್ ಮನೆ ಹೆಣ್ಮಗಳನ್ನ ಆಚೆ ಕರ್ಕೊಂಡು ಹೋಗ್ಬೇಕಾದ್ರೆ ಥಿಂಕ್ ಮಾಡೋದು, ಅಯ್ಯೋ ಬಂಗಾರ ಇಲ್ಲಲ್ಲ ಹಾಕೊಳ್ಳೋದಕ್ಕೆ, ಬಂಗಾರ ಮಿನಿಮಮ್ ಬೇಕಲ್ಲ, ಇಷ್ಟು ಹಾಕೊಂಡ್ರೇನೆ ನಮಗೆ ಮರ್ಯಾದೆ ಕೊಡೋದು. ಈ ಸೊಸೈಟಿ ಹೆಂಗಿದೆ ಅಂದ್ರೆ ನಮಗೆ, ನೀವು ಮ್ಯಾರೇಜ್ಗೆ ಹೋದ್ರು ಎಲ್ಲೋದ್ರು ಮನುಷ್ಯನ್ಗೆ ರೆಸ್ಪೆಕ್ಟ್ ಕೊಡಿ, ಮನುಷ್ಯನ ಮಾತಾಡಿಸಿ, ಮನುಷ್ಯನ ವ್ಯಾಲ್ಯೂಸ್ ನೋಡಿ, ಮನಸ್ಸಿಂದ ಆಶೀರ್ವಾದ ಮಾಡಿ. ಓಕೆ, ಆ ವೆಡ್ಡಿಂಗ್ ಆಗೋ ಕಪಲ್ಸ್ಗೆ ಮನಸ್ಸಿಂದ ಆಶೀರ್ವಾದ ಮಾಡಿ ಅಂದ್ರೆ ಯಾರಿಗೂ ಅದ್ರ ಮೇಲೆ ಫೋಕಸ್ ಆಗಲ್ಲ. ಎಲ್ರೂ ನಾವೇನ್ ಗೋಲ್ಡ್ ಹಾಕೊಂಡಿದೀವಿ, ಗಿಫ್ಟ್ ಏನ್ ತಗೊಂಡೋಗಿದೀವಿ, ಅದು ಫೋಟೋ ತೆಗೆಸ್ಕೊಂಡ್ವಾ ಇಲ್ಲ, ಊಟಕ್ಕೆ ನಾವು ಕೂತ್ಕೊಂಡ್ವಾ ಇಲ್ಲ, ನಮ್ಗೆ ಊಟಕ್ಕೆಲ್ಲ ಐಟಮ್ ಸಿಕ್ವಾ ಇಲ್ಲ, ಮುಗಿಸ್ಕೊಳ್ಳೋದೇ ನಮ್ಮ ಫೋಕಸ್ ಇರುತ್ತೆ. ಆಗ್ಲಿ ಮನಸ್ಫೂರ್ತಿಯಾಗಿ ಆಶೀರ್ವಾದ ಮಾಡಕ್ ಯಾರು ಬರಲ್ಲ, ಬರೋದ್ ಬಹಳ ಕಮ್ಮಿ ಜನ. ಆತರ ನಾವು ಈ ಡಿಸ್ಪ್ಲೇ ಮಾಡಕ್ ಹೋಗ್ತೀವಿ, ಏನೇನ್ ಗೋಲ್ಡ್ ತಗೊಂಡಿದೀವಿ. ಒಬ್ಬ ಮನುಷ್ಯ ಇನ್ನೊಬ್ಬ ಮನುಷ್ಯನ್ ಮಾತಾಡ್ಸ್ಬೇಕಾದ್ರೆ ಸ್ಪೆಷಲಿ ನಮ್ಮ ಇದ್ರಲ್ಲಿ ಬಹಳಷ್ಟು ಜನ ಮಾಡೋದು, ಇದು ಯಾವಾಗ ತಗೊಂಡಿಯಾ, ಈ ಗೋಲ್ಡ್ ಯಾವಾಗ ತಗೊಂಡಿಯಾ, ಈ ನಕ್ಲೆಸ್ ಯಾವಾಗ ತಗೊಂಡಿಯಾ, ಈ ಕಿವ್ಯಾಗಿಂದ ಯಾವಾಗ ತಗೊಂಡಿಯಾ ಅಂಬೋದೇ ಕೇಳ್ತಾರೆ ಬಿಟ್ರೆ ಹೆಂಗಿದೆಯಾ, ಆರೋಗ್ಯ ಹೆಂಗಿದೆ, ಏನು ಯಾವ ತರ ಅಂಬೋದು ಯಾರು ಮಾತಾಡಲ್ಲ. ಇದೇ ಪ್ರಾಬ್ಲಮ್ ಆಗ್ತಿರೋದು. ಆಮೇಲೆ ಈ ಶೋ ಆಫ್ ಮಾಡಕ್ ಹೋಗಿ ಸಾಲಗಳು ಮಾಡ್ಕೊಳ್ಳೋದು, ನಮಗೆ ಸೂಟ್ ಆಗಲ್ಲ, ಅಷ್ಟು ಬಡ್ಜೆಟ್ಲೆ ನಾವು ತೊಗೊಳಕ್ಕಾಗಲ್ಲ, ಯಾರೋ ಹಾಕೊಂಡಿದ್ದಾರೆ, ಯಾರೋ ಎಲ್ಲೋ ಹೋಗಿದ್ದಾರೆ ಅಂತ ಹೇಳ್ಬಿಟ್ಟು ಸಾಲಗಳು ಮಾಡಿ ಗೋಲ್ಡ್ ತಗೊಳ್ಳೋದು. ಆಮೇಲೆ ಮತ್ತೆ ದುಡ್ಡು ಬೇಕಂದಾಗ ಈ ಗೋಲ್ಡ್ ಎಲ್ಲ ತಗೊಂಡೋಗಿ ಸೇಲ್ ಮಾಡಲ್ಲ. ಬಹಳ ದೊಡ್ಡ ತಪ್ಪು ನಮ್ಮ ಇಂಡಿಯನ್ ಸಿಸ್ಟಮ್ ಅಲ್ಲಿ. ಇದು ನಮ್ಮ ಅಮ್ಮ ಕೊಟ್ಟಿರೋ ಗೋಲ್ಡು, ಇದು ನಮ್ಮ ತಾತ ಅಜ್ಜಿ ಕೊಟ್ಟಿರೋ ಗೋಲ್ಡು, ಇವ್ರದ್ದು ಸೆಂಟಿಮೆಂಟ್ ಇದೆ ಈ ಗೋಲ್ಡ್ ಅಲ್ಲಿ ಅಂತ ಹೆಂಗೆ ನನಗೆ ಅರ್ಥ ಆಗಲ್ಲ. ಸೆಂಟಿಮೆಂಟ್ ಮೆಟೀರಿಯಲ್ಸ್ ಮೇಲೆ ಹೆಂಗ್ ಬರುತ್ತೆ? ಅದು ಮನ್ಸಿಗೂ ಬ್ರೈನ್ಗೂ ಸಂಬಂಧಪಟ್ಟಿರೋದು. ಅದು ಗೋಲ್ಡ್ ಅಲ್ಲಿ ಹೆಂಗಿರುತ್ತೆ? ಅದೊಂದು ಮೆಟಲ್, ಎಲ್ಲಾರು ತಿಳ್ಕೊಳ್ಳಿ, ಅದೊಂದು ಮೆಟಲ್. ಅದನ್ನ ನಾವು ಸೆಂಟಿಮೆಂಟ್ ಅದ್ರಲ್ಲಿ ತೋರಿಸ್ತಾರೆ. ಇದನ್ನ ನಾನು ಮಾರ್ಕೊಳ್ಳಲ್ಲ, ಇದನ್ನ ಬೇಕಾದ್ರೆ ನಾನು ಅಡ ಇಡ್ತೀನಿ ಅಂತ ಹೋಗೋದು, ಅಡ ಇಡೋದು. ನಮಗೆ ಎಲ್ಲಿ ನೋಡಿದ್ರು ಇವೇ ಅಂಗಡಿಗಳೇ ಸಿಗ್ತಾವ್. ಹೋಗಿ ಗೋಲ್ಡ್ ಅಡ ಇಡೋದು, ಬಡ್ಡಿ ಕಟ್ಟೋದು. ಆ ಬಡ್ಡಿ ಎಷ್ಟಿರ್ತತೆ, ಏನ್ ನಾವೇನ್ ಬೇರ್ ಮಾಡೋಷ್ಟಿರುತ್ತಾ? ನೀವು ಹೋಗಿ ಇಂಟ್ರೆಸ್ಟ್, ನೀವೇ ಹೋಗಿ ಫಿಕ್ಸ್ಡ್ ಡೆಪಾಸಿಟ್ ಮಾಡಕ್ ಹೋಗಿ ಬ್ಯಾಂಕ್ ಅಲ್ಲಿ, ಪ್ರತಿ ಬ್ಯಾಂಕ್ ಅಲ್ಲೂ ನಾವ್ FD ಇಟ್ರೆ ಅವ್ರು ನಮಗೆ ಕೊಡೋ ಇಂಟ್ರೆಸ್ಟ್ ಕಮ್ಮಿ, ನಾವ್ ಸಾಲ ತಗೊಂಡ್ರೆ ಅವ್ರು ನಮಗೆ ಹಾಕೋ ಇಂಟ್ರೆಸ್ಟ್ ಜಾಸ್ತಿ. ಯಾಕೆ ಡಿಫರೆನ್ಸ್ ಇದೆ ಅಂದ್ರೆ ಬ್ಯಾಂಕ್ಗಳು ಬದುಕೋದು ಹಂಗೆ. All financial institutions will survive. ಅವ್ರು ಸರ್ವೈವ್ ಆಗ್ತಿರೋದೇ ನಾವು ದುಡ್ಡಿಟ್ಟಾಗ ನಮಗೆ ಕಮ್ಮಿ ಇಂಟ್ರೆಸ್ಟ್ ಕೊಡ್ತಾರೆ, ಅದೇ ಅವ್ರ ದುಡ್ಡು ನಮಗೆ ಕೊಟ್ಟಾಗ ಜಾಸ್ತಿ ಚಾರ್ಜ್ ಮಾಡ್ತಾರೆ. ಆ ಗ್ಯಾಪ್ ಅಲ್ಲೇ ಅವ್ರಿಗೆ ದುಡ್ಡು ಬರೋದು. ಇದು ನಾವು ಅರ್ಥ ಮಾಡ್ಕೋಬೇಕು. ಇದನ್ನ ಅರ್ಥ ಮಾಡ್ಕೊಂಡು ನಾವೇನ್ ಮಾಡ್ಬೇಕು, ಯಾವತ್ತು ಸಾಲ ಮಾಡಕ್ ಹೋಗ್ಬಾರ್ದು. ಸಾಲ ಮನೇಲಿ ಸಾಲ ಮಾಡೋದು ಒಂದ್ಸಲ ಸ್ಟಾರ್ಟ್ ಮಾಡಿವಿ ಅಂದ್ರೆ ಅದು ನಮಗೆ ಎಲ್ಲಾದ್ರೂ ಎಲ್ಲರಿಗಾದ್ರೂ ತಗೊಂಡೋಗುತ್ತೆ. ಇವತ್ತು ನಮ್ಮ ಹತ್ರ ಏನಿದೆ, ಒಂದ್ ಬಿಲ್ಡಿಂಗ್ ಇದೆಯೋ, ಆಮೇಲೆ ಒಂದೇನಾದ್ರೂ ಜಾಗ ಇದೆಯೋ, ಅವೆಲ್ಲ ತೋರಿಸ್ಕೊಳ್ಳೋದಕ್ಕಿಂತ ಇಂಪಾರ್ಟೆಂಟ್ ಏನೂ ಸಾಲ ಇಲ್ಲ, ನಾನು ಈ ಭೂಮಿ ಮೇಲೆ ಒಬ್ರಿಗೂ 1 ರೂಪಾಯಿ ಕೊಡೋದಿಲ್ಲ ಅಂತ ಹೇಳ್ಕೊಳ್ಳಿ. ಆವತ್ತಿನ ದಿನನೇ ನೀವು ಗೆದ್ದಂಗೆ, ಆವತ್ತೇ ನಿಮ್ ಬಡತನ ಹೋದಂಗೆ. Don't think that ಬಡತನ ಅಂದ್ರೆ <coughs> ಸಾರಿ, ನಾಲ್ಕು ಗೋಲ್ಡ್ ತೋರ್ಸೋದು, ಮನೆ ತೋರ್ಸೋದು ಅದೊಂದೇ ಅಲ್ಲ. ಅದು ತೋರ್ಸ್ಬಿಟ್ರೆ ನಮ್ ಬಡತನ ಹೋಯ್ತು ಅನ್ಕೋಬೇಡಿ, ಅದಲ್ಲ. ಅದ್ರ ಹಿಂದೆ ಸಾಲ ಇರುತ್ತೆ. ಇವಾಗ ಮನೆ ಗೃಹ ಪ್ರವೇಶ ಮಾಡ್ತೀರಾ, ಮನೆ ಕಟ್ಟಿರ್ತೀರಾ, ಗೃಹ ಪ್ರವೇಶ ಮಾಡಿದಾಗ ಅವನು ಇವತ್ತಿನ ಕಾಲದಲ್ಲಿ ನಮಗೆ ಸೈಟು ಪ್ಲಸ್ ಮನೆ ಕಟ್ಟಬೇಕು ಅಂದ್ರೆ ಕಮ್ಮಿ ಅಂದ್ರು ಅವನು 1.5 ಕೋಟಿ, 1.30, 1 ಕೋಟಿ 30 ಲಕ್ಷ ಹಾಕಿರ್ಬೇಕು ಸೈಟು ಪ್ಲಸ್ ಮನೆ ಕಟ್ಟಿಸ್ಬೇಕಂದ್ರೆ. ಅದ್ರಲ್ಲಿ ಏನ್ ಮಾಡಿರ್ತಾನೆ, 70-75 ಲಕ್ಷ ಲೋನೇ ಇರುತ್ತೆ ಅವನಿಗೆ. ಆ ಲೋನ್ ಇಟ್ಕೊಂಡು ಗೃಹ ಪ್ರವೇಶ ಗ್ರ್ಯಾಂಡ್ ಆಗಿ ಮಾಡೋದು, ಎಲ್ಲರಿಗೂ welcome ಮಾಡೋದು, ಆ ಗೃಹ ಪ್ರವೇಶದ ಖರ್ಚು ಅಂತ ತಲೆ ಮೇಲೆ ಬೀಳೋದು, ಎಲ್ಲರೂ ಕಂಗ್ರಾಚುಲೇಷನ್ಸ್ ಹೇಳೋದು, ಅಂತಿಂತೂ ಮನೆ ಕಟ್ಬಿಟ್ಟಿ ಅಂತ. ಹೆಂಗ್ ಮನೆ ಕಟ್ಟದಂಗ್ ನೀವು ಲೆಕ್ಕ? ಅದು 75 ಲಕ್ಷ ಬ್ಯಾಂಕ್ ಅಲ್ಲಿ ಇರುತ್ತೆ. ಅದು ಬ್ಯಾಂಕ್ ಅವ್ರದ್ದು ಮನೆ, ನಿಮ್ದಲ್ಲ. ಬ್ಯಾಂಕ್ ಅವ್ರ ಗೃಹ ಪ್ರವೇಶ ಮಾಡ್ಬೇಕು, ನೀವಲ್ಲ. ಈ ತರ ಮಾತಾಡ್ತಾ ಏನಂತ ತಪ್ಪಾಗಿ ಅನ್ಕೋಬೇಡಿ, ಇದು ರಿಯಾಲಿಟಿ. ರಿಯಾಲಿಟಿ ಮಾತಾಡಿದ್ರೆ ಹಿಂಗೆ ಇರುತ್ತೆ, ನೋವಿರುತ್ತೆ ಎಲ್ಲರಿಗೂ. ಓಕೆ, ನೀವಲ್ಲ ಗೃಹ ಪ್ರವೇಶ, ನೀವ್ ಯಾವತ್ತು ಪಾರ್ಟಿ ಕೊಡ್ಬೇಕು? ಯಾವತ್ತು ಸರ್ ಶಾಸ್ತ್ರ ಪ್ರಕಾರ ಗೃಹ ಪ್ರವೇಶ ಮಾಡ್ಕೊಳ್ಳಿ, ಪ್ರಪಂಚನೆಲ್ಲ ಕರೆದು ತೋರ್ಸ್ಬೇಕಾಗಿಲ್ಲ ನೀವು. ನಿಮಗೆ ಆವತ್ತಿನ ದಿನ ಊಟ ಆಗ್ಬೇಕಾ, ಮನಃಶಾಂತಿ ಮಾಡ್ಬೇಕಾ? ಎನ್ ನಂಬರ್ ಆಫ್ ಆರ್ಫನೇಜ್ಗಳಿದಾವು, ಬಹಳ ಜನ ಹೊಟ್ಟೆಸ್ಕೊಂಡಿರ್ತಾರೆ, ಅವ್ರಿಗೆ ಕೊಡಿ. ಅವರೆಲ್ಲ ಮನಸ್ಫೂರ್ತಿಯಾಗಿ ನಿಮ್ ಮನೆ ಶಾಂತವಾಗಿರ್ಲಿ, ನಿಮ್ ಸಾಲ ತೀರ್ಲಿ ಅಂತ ಬೇಡ್ಕೊಳ್ಳೋರಿದ್ದಾರೆ, ಅಂತವ್ರಿಗೋಗಿ ಕೊಡ್ರಿ. ಓಕೆ, ಬಂದು ಹೊಟ್ಟೆ ಹೊರ್ಕೊಳ್ಳೋರ್ಗೆ ಡೆವಿಲ್ I, ಕೆಟ್ಟ ಕಣ್ಣು ನಿಮ್ ಮೇಲೆ ಬೀಳೋ ತರ ಮಾಡ್ಕೋಬೇಡಿ. ನಮ್ಮಲ್ಲಿ ಇದೇ ಆಗ್ತಿರೋದು. ಸೊ ಗ್ರ್ಯಾಂಡ್ ಆಗಿ ಗೃಹ ಪ್ರವೇಶ ಮಾಡೋದು, ನೆಕ್ಸ್ಟ್ ಡೇ ಇಂದ ಯಾರು ಇರ್ತಾರೆ? ಇದೇ ಮದುವೆಗಳು ಕೂಡ ಅಷ್ಟೇ, ಸಾಲ ಮಾಡೋದು, ಗ್ರ್ಯಾಂಡ್ ಆಗಿ ಮದುವೆ ಮಾಡೋದು. ಅಷ್ಟು ಗ್ರ್ಯಾಂಡ್ ಆಗಿ ಮದುವೆ ಮಾಡೋ ಬದಲು ಇವತ್ತು ನಾವು ಸೋಷಿಯಲ್ ಮೀಡಿಯಾದಲ್ಲೆಲ್ಲ ನೋಡ್ತಾ ಇದೀವಿ, ಇಡೀ ಜೀವನ ಎಲ್ಲ ದುಡಿಯೋದು ಮದುವೆಗೋಸ್ಕರ. ಓಕೆ, ಒಂದ್ ದಿನದ ಮದುವೆ, 2 ದಿನ ಮದುವೆಗೋಸ್ಕರ ನಾವು ಇಡೀ ಜೀವನ ಎಲ್ಲ ದುಡಿಬೇಕು ಅಂತ. ಸೇಮ್ ಮನೆದು ಹಂಗೆ. ಅದೇ ದುಡ್ಡನ್ನ ಸೇರಿಸ್ಕೊಂಡು ಎಷ್ಟು ಮದುವೆ ಖರ್ಚು ಮಾಡ್ತೀರಾ? 20 ಲಕ್ಷನ, 25 ಲಕ್ಷನ, 30 ಲಕ್ಷನ ಎಷ್ಟು ಖರ್ಚು ಮಾಡ್ತಾ ಇದೀವಿ ನಾವು ಇವತ್ತು? ಅದಕ್ಕೆ ಪ್ರೀ ವೆಡ್ಡಿಂಗ್ ಶೂಟ್ ಅಂತ, ಸಂಗೀತ ಅಂತ, ಇನ್ನೊಂದಂತ ಇನ್ನೊಂದಂತ. ಸರ್, ಇದ್ದೋರು ಮಾಡ್ಲಿ, ಆಲ್ರೆಡಿ ಬಿಸ್ನೆಸ್ ಅಲ್ಲಿ ಸಕ್ಸಸ್ ಆಗಿ ಚೆನ್ನಾಗಿದ್ದೋರು ಮಾಡಿ, ನಿಮಗೆ ಯೋಗ ಇದೆ. ಇಲ್ಲಾರ್ದವ್ರು ಯಾಕೆ ಹೋಗ್ತೀರಾ ನೀವು? ನಾವು ಹಾಸಿಗೆ ಇದ್ದಷ್ಟು ಕಾಲ್ ಚಾಚ್ಬೇಕು ಅಂತೀವಿ, ಸಾಲ ಮಾಡ್ಕೊಂಡ್ ಮಾಡೋಂಥದ್ದು ಏನೂ ಇರಲ್ಲ. ನಮ್ಮ ಹತ್ರ ಇಲ್ಲ ಅಂದ್ರೆ ಇಲ್ಲ ಅಷ್ಟೇ. ಅದನ್ನೇನ್ ಮಾಡೋದು ನಾವು? ಗ್ರ್ಯಾಂಡ್ ಆಗಿ ಮಾಡ್ಬಿಡೋದು. ಆ ದುಡ್ಡೇ ನಾವು ಈ ಕಪಲ್ಸ್ ಕೊಟ್ರೆ ಹ್ಯಾಪಿಯಾಗಿ ಲೈಫ್ ಲೀಡ್ ಮಾಡ್ತಾರೆ. ನಾಳೆ ಜಗಳಗಳು ಆಗೋದು, ಡೈವರ್ಸ್ ಹೋಗೋದು, ನಾವು ಗ್ರ್ಯಾಂಡ್ ಆಗಿ ಮದುವೆ ಮಾಡಿ ಅಂತ ಹೇಳೋದು, ಆ ದುಡ್ಡೇ ಇದ್ದಿದ್ರೆ ಜಗಳಗಳು ಯಾಕಾಗೋದು? ಹ್ಯಾಪಿಯಾಗಿ ಲೈಫ್ ಲೀಡ್ ಮಾಡ್ತಾ ಇದ್ರಲ್ವಾ ಇಬ್ರು ಕಪಲ್ಸ್. ಇವ್ರ ದಿನನಿತ್ಯ ಜೀವನದಲ್ಲಿ ಬಿಲ್ಸ್ ಕಟ್ಟೋದಕ್ಕೆ, ರೆಂಟ್ ಕಟ್ಟೋದಕ್ಕೆ ಯಾವ ಜನನೂ ಬರಲ್ಲ. ತಾವೇ ಎಂಡ್ ಆಫ್ the day ಗೃಹ ಪ್ರವೇಶ ಮಾಡೋದ್ಮೇಲೆ ನೆಕ್ಸ್ಟ್ ಡೇ ಇಂದ, ನೆಕ್ಸ್ಟ್ ತಿಂಗಳದಿಂದ EMI ಕಟ್ಟೋದು ನಾವು. ಆ EMI ಎಷ್ಟು ದುಡ್ಡು ನಮ್ಮ ಹತ್ರ ಅಕೌಂಟ್ ಅಲ್ಲಿ ಇರ್ಬೇಕಲ್ವಾ? ಅದನ್ನ ಯಾರು ನೋಡಲ್ಲ. ಎಲ್ಲಾರು ನೋಡೋದು ಶೋ ಆಫ್. ಇದನ್ನೇ ನಾವು ಶೋ ಆಫ್ ತೋರಿಸ್ಕೊಳ್ಳೋದು ಇನ್ನೊಬ್ರಿಗೆ, ನಾವ್ ಹೆಂಗಿದೀವಿ, ಯಾವ ತರ ಇದೀವಿ ಅಂತ ಹೇಳ್ಬಿಟ್ಟು. ಏನೇ ಪರ್ಚೇಸ್ ಮಾಡ್ಬೇಕಾದ್ರೆ ಮನುಷ್ಯ ಒಂದು 3,000 2,000 ಅನ್ಕೊಳ್ಳಿ. ಮನುಷ್ಯ ಒಂದ್ 2,000 3,000ಕ್ಕಿಂತ ಜಾಸ್ತಿ ಖರ್ಚು ಮಾಡ್ತಾ ಇದ್ದಾನಂದ್ರೆ ಒಂದು ಸತಿ ಥಿಂಕ್ ಮಾಡ್ಬೇಕು. ಇಲ್ಲೇ ನಾವು ಇಂಪಲ್ಸ್ ಬೈಯಿಂಗ್ ಅಂತೀವಿ. ಹೌದು, 3,000 ಇಡೋದು ನಾವು ಅವಶ್ಯಕತೆ ಇದೆಯಲ್ಲ, 10,000 ಇಡೋದು ನಾವು ಅವಶ್ಯಕತೆ ಇದೆಯಾ ಅಂತ ಅಲ್ಲಿ ಟೆಂಪ್ಟ್ ಆಗಕ್ ಹೋಗ್ಬೇಡಿ. ಯಾವ್ದೇ ಶಾಪ್ಗೆ ಹೋದ್ರು ಒಂದ್ಸಾರಿ ಥಿಂಕ್ ಮಾಡಿ, ಒಂದೇ ಒಂದ್ ಟೀ ಕುಡ್ಕೊಂಡ್ ಬರ್ತೀನಿ ಅಂತ ಹೇಳಿ ಆಚೆ ಹೋಗಿ, ಆ ಟೀ ಕುಡ್ಕೊಂಡ್ ಬಂದು ಅಲ್ಲಿ ಥಿಂಕ್ ಮಾಡಿ, ನನಗಿದು ಅವಶ್ಯಕತೆ ಇದೆಯಾ, ಇದು ನನಗೆ ಇಮ್ಮಿಡಿಯೇಟ್ ರಿಕ್ವೈರ್ಮೆಂಟ್ ಇದೆಯಾ, ನನಗೆ ಬೇಕೇ ಬೇಕಾ ಇದು, ಇದಿಲ್ಲದೆ ನನ್ನ ಜೀವನ ನಡೆಯಲ್ವಾ ಅಂಬೋದು ಥಿಂಕ್ ಮಾಡಿ, ಅದ್ರ ಮೇಲೆ ಮತ್ತೆ 10,000 3,000 ಹಾಕ್ಬೇಕಾ ಥಿಂಕ್ ಮಾಡಿ. ನಾನು 3,000 10,000ಕ್ಕೆ ಈ ತರ ಮಾತಾಡ್ತಾ ಇದ್ದೀನಿ ಅಂದಾಗ ಲಕ್ಷಗಳ ಗಟ್ಟಲೆ ಖರ್ಚು ಮಾಡ್ಬೇಕಾದ್ರೆ ಇನ್ ಎಷ್ಟು ಜವಾಬ್ದಾರಿಯಿಂದ ಇರ್ಬೇಕು. ಯಾರೋ ಒಬ್ಬನು ಒಂದ್ ಕಡೆ ತಗೊಂಡಿರ್ತಾನೆ, ಅವನು ಇನ್ಫ್ಲೂಯೆನ್ಸ್ ಮಾಡೋದು, ಬನ್ನಿ ನಾನು ಒಂದ್ ಕಡೆ ತಗೊಂಡಿದ್ದೀನಿ ನಿಮ್ಗೂ ಕೊಡಿಸ್ತೀನಿ ಅಂತ ಹೇಳೋದು, ನಾವ್ ಒಟ್ಟಾಗಿ 5 ಜನ ಸೇರಿ ಅಲ್ಲಿ ತಗೊಳ್ಳೋದು. ಈ ತರ ಮಾಡಕ್ ಹೋದಾಗ ಏನಾಗುತ್ತೆ, ಇನ್ಫ್ಲೂಯೆನ್ಸ್ ಅಲ್ಲಿ ಅವನು ಬಾವಿಗೆ ಬಿದ್ರೆ ನಾವು ಬೀಳ್ತೀವಿ. ಡಾಕ್ಯುಮೆಂಟ್ಸ್ ನಾನೆಲ್ಲ ಚೆಕ್ ಮಾಡಿದೀನಿ, ನಾನು ನೋಡ್ಬೇಕಾಗಿಲ್ಲ ಅಂತ ಹೇಳಿದ್ರೆ ನೀವು ಬಾವಿಗೆ ಬೀಳ್ತೀರಾ. ಇವೆಲ್ಲ ಬಹಳ ಇಂಪಾರ್ಟೆಂಟ್. ಒಂದ್ ಸ್ವಲ್ಪ ದುಡ್ಡು ಖರ್ಚಾದ್ರೂ ಪರವಾಗಿಲ್ಲ, ಡಾಕ್ಯುಮೆಂಟ್ ವೆರಿಫಿಕೇಶನ್ ಚೆನ್ನಾಗಿ ಮಾಡಿಸಿ, ಏನ್ ತಗೋಬೇಕಂದ್ರೂ ಬಹಳ ಜವಾಬ್ದಾರಿಯಿಂದ ತಗೊಳ್ಳಿ. ಏನೋ ಸಿಕ್ತಲ್ಲ ಅಂತ ಹೇಳ್ಬಿಟ್ಟು ಒಂದು ಎನ್ ನಂಬರ್ ಆಫ್ ಬುಕ್ಸ್ ಇದೆ. ಫ್ರೀ ಅಂತ ಪದಕ್ಕೆ ಮೀನಿಂಗೇ ಇಲ್ಲ. ಯಾರಾದ್ರೂ ಫ್ರೀ ಊಟ ಕರೆದಿದೆ ಇವತ್ತು, ಇಲ್ಲಿ ಬನ್ನಿ ಅಲ್ಲಿ ಬನ್ನಿ ಅಂತ ದಯವಿಟ್ಟು ಹೋಗೋಬೇಡಿ. ಫ್ರೀ ಅಂತ ಯಾರು ಕೊಡಲ್ಲ. ನೀವು ಮನೆ ಆಚೆ ಇಡ್ಬೇಕಾದ್ರೆ ಎಲ್ಲರೂ ದುಡ್ಡು ಕಸ್ಕೊಳ್ಳೋರೆ, ನೀವೇ ದುಡಿಬೇಕು ನಿಮ್ ದುಡ್ಡನ್ನ. ನಿಮಗೆ ಹೊರಗಡೆಯಿಂದ ದುಡ್ಡು ಯಾರು ಕೊಡೋರಿರಲ್ಲ. ಸೊ ಇವತ್ತಿನ ಕಾಲದಲ್ಲಿ ನ್ಯಾಯವಾಗಿ ದುಡ್ಡು ದುಡಿದು ಅದನ್ನ ಬಚ್ಚಿಟ್ಕೊಂಡು ಈ ಮಾರ್ಕೆಟಿಂಗ್ ಮಾಡೋ ಈ ಪ್ರಪಂಚದಲ್ಲಿ ತಪ್ಪಿಸ್ಕೊಂಡು ನಮ್ಮನ್ನ ನಾವು ಚೆನ್ನಾಗಿರೋದು ಬಹಳ ಕಷ್ಟ. ಅದಕ್ಕೆ ನಮಗೆ ಈ ಬಡತನ ಅಂಬೋದು ಹಿಂಗೇ ಕಾಡ್ತಾ ಇರುತ್ತೆ. ಬಡ್ಡಿ ಮಾಡಿರ್ತೀವಿ, ಅದನ್ನ ತೀರ್ಸಕ್ಕಾಗಲ್ಲ, ಇನ್ನೇನೇನೋ ಮಾಡಕ್ ಹೋಗ್ತೀವಿ, ಫಂಕ್ಷನ್ಗಳು ಮಾಡಕ್ ಹೋಗ್ತೀವಿ, ಆ ಫಂಕ್ಷನ್ ದುಡ್ಡನ್ನ ಬಡ್ಡಿ ತೀರಿಸ್ಬೇಕು, ಸಾಲ ಮುಗಿಸ್ಕೊಂಡ್ಬಿಡೋಣ ಅಂಬೋದಿಲ್ಲ. ನಾವು ಇನ್ನೊಂದ್ಸರಿ ಹೇಳ್ತಾ ಇದ್ದೀನಿ, ಯಾರಿಗೂ 1 ರೂಪಾಯಿ ಕೊಡೋದಿಲ್ಲ, ನಾನು ಯಾರಿಗೂ 1 ರೂಪಾಯಿ ಕೊಡೋದಿಲ್ಲ ಅಂಬೋ ದಿನನೇ ನಾವು ಶ್ರೀಮಂತರಾಗ್ತೀವಿ. ಆವತ್ತೇ ನಮ್ ಬಡತನ ಹೋಗುತ್ತೆ. ಆವತ್ತಿಂದ ನಮ್ಗೆ ಸ್ವಲ್ಪ ಆಗಿರ್ಲಿ ದುಡ್ಡು, ಸ್ವಲ್ಪ ಕೂಡಿಡಿ, ಹ್ಯಾಪಿಯಾಗಿ ಕೂಡಿಡ್ತೀರಾ ನೀವು, ಗ್ಯಾರಂಟಿ ಚೆನ್ನಾಗಿ ಕೂಡಿಡ್ತೀರಾ ನೀವು. ಎಲ್ರು ಯಾರೋ ಮನೆ ತಗೊಂಡಾರ, ಯಾರೋ ಕಾರ್ ತಗೊಂಡಾರ, ಯಾರೋ ವೆಡ್ಡಿಂಗ್ ಶೂಟ್ಗೆ ಹೋಗಿದ್ದಾರೆ, ಯಾರೋ ಫಾರಿನ್ ಟ್ರಿಪ್ ಹೋಗಿದ್ದಾರೆ, ಇನ್ನೊಂದ್ ಕಡೆ ಟೂರ್ಗೆ ಹೋಗಿದ್ದಾರೆ ಅಂತೇಳಿ ನಾವು ಹೋಗೋದಲ್ಲ. ಹಾಸಿಗೆ ಇದ್ದಷ್ಟು ಕಾಲ್ ಚಾಚೋಣ. ಡ್ರೀಮ್ ಬಿಗ್ ಇರ್ಲಿ, ದುಡಿರಿ, ಎಕ್ಸೆಸ್ ಅಮೌಂಟ್ ಇದ್ದಾಗ ಖರ್ಚು ಮಾಡಿ, ಅವೆಲ್ಲ ಮಾಡ್ಲೇಬೇಕು ಜೀವನದಲ್ಲಿ, ಅದನ್ನು ಇರಬೇಕು, ಅದು ಎಕ್ಸ್ಪೋಜರ್ ಸಿಗ್ಲೇಬೇಕು. But not at the cost of your life. Tomorrow ಸಾಲಗಳು ಜಾಸ್ತಿ ಆಗಿದೆ ಅಂತೇಳಿ ಇವತ್ತು ಎಂತೆಂತ ಆಂಟರ್ಪ್ರಿನರ್ಸ್ ಆಗಿರ್ಬೋದು, ಬಿಸ್ನೆಸ್ ಮ್ಯಾಗ್ನೆಟ್ಸ್ ಆಗಿರ್ಬೋದು, ನಾವು ಆರ್ಟಿಕಲ್ಸ್ ಓದ್ತಾನೆ ಇದೀವಿ. ವೈಫ್ ನ ಶೂಟ್ ಮಾಡಿ ತಾವು ಶೂಟ್ ಮಾಡ್ಕೊಂಡಿದ್ದಾರೆ, ಸಾಲ ಕಾಟ ಜಾಸ್ತಿ ಆಗೋಯ್ತು, ಕಂಪನಿ ಕ್ಲೋಸ್ ಮಾಡಿದೀವಿ ಅಂತೇಳಿ ಅಲ್ಲಿವರೆಗೂ ಹೋಗಿ ಮಾಡ್ಕೊಂಡವರು ಇದ್ದಾರೆ. ಅದಕ್ಕೆ ನಾವು ನಮ್ ಡೆಸಿಷನ್ ಮೇಕಿಂಗ್ ಬಹಳ ಕರೆಕ್ಟ್ ಆಗಿರ್ಬೇಕು. ಸೊ ನಾನು ಎಲ್ಲರಿಗೂ ಹೇಳೋದು ಒಂದೇ, ಬಹಳ ಎಚ್ಚರಿಕೆಯಿಂದ ಇರಿ, ಈ ಪ್ರಪಂಚ ಹೆಂಗಿದೆ ಎಂಬುದು ನೋಡ್ಕೊಳ್ಳಿ, ಅದ್ರ ತಕ್ಕಂತ ನಡ್ಕೊಳ್ಳಿ. ಜೈ ಹಿಂದ್, ಜೈ ಕರ್ನಾಟಕ. Thank you.
ಅನ್ಯಾಯ, ಅಕ್ರಮ, ಮೋಸ, ವಂಚನೆ, ಶೋಷಣೆ, ದೌರ್ಜನ್ಯ, ಭ್ರಷ್ಟಾಚಾರ, ಲಂಚಗುಳಿತನ ಮತ್ತಿತರ ಸಮಸ್ಯೆಗಳನ್ನು ಎದುರಿಸುತ್ತಿದ್ದೀರಾ? ಚಿಂತೆ ಮಾಡಬೇಡಿ, ನಿಮ್ಮೊಂದಿಗೆ ನಾವಿದ್ದೇವೆ.